Simple Suni ಅವರು, ಅವ್ರ ಬಗ್ಗೆ ಹೇಳೋದೇ ಬೇಡ. ಅವರೊಂಥರ star director in Kannada industry. So ನಾವು ಅವ್ರ ಬಗ್ಗೆ ಹೇಳೋದಕ್ಕೆ ನಾನು ಚಿಕ್ಕವನಾಗ್ತೀನಿ, ಯಾಕೆಂದರೆ ಇನ್ನೂ ಮೊದಲನೇ ಸಿನಿಮಾ ನಂದು. ಸೊ ಅಷ್ಟು ಟ್ಯಾಲೆಂಟೆಡ್ ಅಂದರೆ ನಾನು ನಿಮಗೆ ಹೇಳ್ತಾ ಇದ್ದೆ ಸ್ಟಾರ್ಟಿಂಗಲ್ಲಿ, ದೇವರು ವರ ಕೊಟ್ಟಿರೆ ಹೆಂಗಿರುತ್ತೆ ಅಂದರೆ ನಮ್ಮ ಸುನಿ ಸರಿ ಕೊಟ್ಟಂಗಿರುತ್ತೆ. ಅಂದರೆ ನಾವುಗಳು ಹೆಂಗೆ ಅಂತಂದರೆ ನಮ್ಮದು ಪ್ಲ್ಯಾನಿಂಗು ತುಂಬ ಎಫರ್ಟ್ ಹಾಕ್ಬಿಟ್ಟು ಮಾಡ್ತೀವಿ. ಸುನಿಯವರು ಟೀಸರಲ್ಲಿ ನೋಡೋದಲ್ಲ, ಆ ಥರ ಅವ್ರದ್ದು ಅಂದರೆ ಇನ್ಸ್ಟೆಂಟಾಗಿ ಅವ್ರಿಗೆ ಏನೇ ಇದ್ರೂ ಆ ಟ್ಯಾಲೆಂಟೆಡ್ ತಕ್ಷಣ ಬರುತ್ತೆ. ಸ್ಕ್ರಿಪ್ಟಲ್ಲಿರ್ಬೋದು, ಎಕ್ಸಿಕ್ಯೂಷನಲ್ಲಿರ್ಬೋದು, ತಕ್ಷಣ ತಕ್ಷಣ ಹೇಳ್ತಾರೆ. ಸೊ ಆ ಥರ ಟ್ಯಾಲೆಂಟೆಡ್ಡು ನಮ್ಮ ಇಂಡಸ್ಟ್ರೀಲಿ ಇರೋದು ನಮ್ಮ ಪುಣ್ಯ ಅದು. ಸೊ ಆಮೇಲೆ ಈಗ ಸಿಂಪಲ್ ಸುನಿ ಸಿಂಪಲ್ ಸುನಿ ಅಂದ್ಕೊಂಡೇ ಬಂದಿದ್ವಿ ಅಂದರೆ ಅಷ್ಟು ಸಿಂಪಲ್ ಅವರು. ಸೊ ಯಾವುದಕ್ಕೂ ಬೇಜಾರು ಮಾಡ್ಕೊಂಡಂಗೆ ತುಂಬ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ ನಮಗೆ ಸರ್. ತುಂಬ ತುಂಬ thanks sir. <laughs> So finally hero ಬಗ್ಗೆ ಮಾತಾಡಬೇಕಾಗತ್ತೆ. <laughs> ಸೊ ಮೇಡಮ್ ಹೇಳ್ದಂಗೆ ನಾನು ತುಮಕೂರು ಹುಡುಗ, ದುಷ್ಯಂತು ತುಮಕೂರು ಹುಡುಗನೇ. ನಾನು ಮತ್ತು ದುಷ್ಯಂತು ಆಲ್ಮೋಸ್ಟ್ 25 ವರ್ಷದಿಂದ ಜೊತೆಗಿದ್ದೀವಿ. ಸೊ ನಮ್ಮ ಮನೆ ಎದುರುಗಡೆಯಿಂದ ಬೆಳೆದ ಹುಡುಗ. ಮೇಡಮ್ ಹೇಳ್ದಂಗೆ ಸ್ಟಾರ್ಟಿಂಗಲ್ಲಿ ಈಗ ಅವಾಗೆಲ್ಲ ಪೆಂಡಾಲ್ ಹಾಕ್ತಾಯಿದ್ವಿ. ಇವಾಗ ಅಲ್ಲಿ ನಮ್ಮ ಊರಲ್ಲಿ ಸ್ವಲ್ಪ ಜಾಗ ಕಮ್ಮಿ ಆಗಿರೋದ್ರಿಂದ ಪೆಂಡಾಲ್ಗಳು ಹಾಕೋಕ್ಕಾಗ್ತಿಲ್ಲ ಮನೆ ಮುಂದೆ. ಸೊ ಪೆಂಡಾಲ್ ಹಾಕಿದಾಗಲೂ ಬಂದು ಡ್ಯಾನ್ಸ್ ಆಡೋರು, ಆಮೇಲೆ ಸಾಂಗ್ ಹೇಳೋರು, ಆಮೇಲೆ ಅಂದರೆ ಮೋನೋ ಆ್ಯಕ್ಟಿಂಗ್ ಅಂತ ಹೇಳ್ತೀವಲ್ಲ ಅದನ್ನು ಮಾಡೋರು. ಸೊ ಅಂದರೆ ಆ ಟೈಮಲ್ಲಿ ಎಲ್ಲರೂ ಮಾಡ್ತಾರೆ, ಇವರು ಮಾಡ್ತಿದ್ರು ಅಂತ ನನಗೊಂದು ಅನ್ನಿಸ್ತಿತ್ತು. ಓಕೆ, ಟ್ಯಾಲೆಂಟ್ ಇದೆ ಹುಡುಗಂಗೆ, ಬಟ್ ಅದು ಓಕೆ, ಅದಾದ. ಸೊ ಇದು ನಾನೊಂದು ಸಿನಿಮಾ ರಂಗಕ್ಕೆ ಬರೋಕ್ಕೆ ಒಂದು ಕಾರಣ ನಮ್ಮ ದುಷ್ಯಂತು ಅಂತಲೇ ಹೇಳ್ತೀನಿ. ಸ್ಟೋರಿ ಒಂದು ಚಿಕ್ಕ ಸ್ಟೋರಿ ಇದೆ. ಸೊ ಹೇಳ್ಬಿಡ್ತೀನಿ, ಅದೊಂದು 2 ನಿಮಿಷ ಟೈಮ್ ತೊಗೊಂಡು. ಇದು 2020 ಅನಿಸುತ್ತೆ, 2020 21. ಹಂಗೆ ಒಂದ್ಸಲಿ ಡಿಸ್ಕಷನ್ನಲ್ಲಿ ಅವರು UK ವಾಪಸ್ ಬಂದಿದ್ದರು, ನಾನು ಯುರೋಪಿಂದ ವಾಪಸ್ ಬಂದಿದ್ದೆ. ಹಿಂಗೆ ಮಾತಾಡ್ತಿರ್ಬೇಕಾದ್ರೆ, ಅಣ್ಣ ನಾನು ನಟ ಆಗಬೇಕು, ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಬೇಕು. ನಾನು ಲಿಟ್ರಲಿ ನಕ್ಕಿದ್ದೆ. ಸೊ ನಕ್ಬಿಟ್ಟು ಏನು ತಮಾಷೆ ಮಾಡ್ತಿದ್ಯಾ, ಸೊ ನಟ ಆಗಬೇಕು, ಹೀರೋ ಆಗಬೇಕು ಅಂತಂದರೆ ಅದಕ್ಕೆ ತುಂಬ ಪ್ರಿಪ್ರೇಷನ್ ಬೇಕು, ಹೊಸ ಫೀಲ್ಡು ಇದೆಲ್ಲ ಎಲ್ಲರಿಗೂ ಆಗಲ್ಲ. ಆಮೇಲೆ ಇವಾಗೆಲ್ಲ ಟ್ಯಾಲೆಂಟ್ ಇಲ್ದಲ್ಲೇ ಆಗಲ್ಲ. ಸೊ ನೋಡಿದ್ದೆ ಅಂದರೆ ಸ್ಕೂಲಲ್ಲಿ ಮಾಡ್ತಿದ್ದಿದ್ದೆಲ್ಲ, ಬಟ್ ಆ ಟ್ಯಾಲೆಂಟ್ ನಾನು ನೋಡ್ದಲ್ಲೇ ನಾವು ಹ್ಞೂ ಅಂದ್ಬಿಡೋಕ್ಕಾಗಲ್ವಲ್ಲ. ಸೊ ಅದು ಮೋಸ್ಟ್ಲಿ ಅವರಿಗೆ ಅಫೆಂಡ್ ಆಗಿದೆಯಲ್ಲೋ ಗೊತ್ತಿಲ್ಲ, ಇವತ್ತು ನಾನು ಕೇಳಿಲ್ಲ ಯಾವತ್ತು, ಮೋಸ್ಟ್ಲಿ ಅಫೆಂಡ್ ಆಗಿರ್ಬೋದು. ಸೊ ಅದಕ್ಕೆ ಏನಾಯಿತು ಅಂತಂದರೆ ಒಂದು 2-3 ವೀಕ್ಸ್ ಬಿಟ್ಟು ಬೆಂಗಳೂರಲ್ಲಿ ಅಣ್ಣ ಒಂದು ನಿಮಿಷ ಇಲ್ಲಿ ಸ್ವಲ್ಪ ಕೆಲಸ ಇದೆ ಬನ್ನಿರಿ ಅಂತ ಕರೆದ. ಸೊ ಎಲ್ಲಿ ಅಂತ ನೋಡ್ರೆ ಒಂದು ಆ್ಯಕ್ಟಿಂಗ್ ಸ್ಕೂಲು. ಸೊ ಅಲ್ಲಿ ಹೋದಾಗ ಒಂದು ಮಿಶ್ರ ಏನಂತಾರೆ ಅದಕ್ಕೆ, ಮಿಕ್ಸ್ಡ್ ಎಮೋಷನ್ಸ್ದು ಒಂದು ಭಾಗ, ಅಂದರೆ ಇದನ್ನು ಅಭ್ಯಾಸ ನಡೀತಾ ಇತ್ತು. ಒಂದು 15-16 ಜನ ಟ್ಯಾಲೆಂಟೆಡ್ ಎಲ್ಲ ಕೆಲಸ ಮಾಡ್ತಾರೆ, ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ನೋಡ್ತಾ ಇದ್ದೆ. ಕೊನೆಗೆ ಒಂದು 4ನೇವರು 5ನೇವರು ಇವ್ರದ್ದು ಬಂತು. ಸೊ ಅವತ್ತು ನೋಡಿದಾಗ ಇಲ್ಲ, ಹೀರೋನೋ ಇಲ್ವೋ ಗೊತ್ತಿಲ್ಲ, ಬಟ್ ಒಳ್ಳೆ ಕಲಾವಿದ, ಒಳ್ಳೆ ನಟ ಆಗ್ತಾರೆ ಅಂತ ಒಂದು ನನಗೆ ಅನ್ನಿಸ್ತು. ಸೊ ಅವತ್ತಿಂದ ಜೊತೆಗೆ ಸೇರಿಕೊಂಡು, ನಮ್ಮನೇಲೂ ನಮ್ಮದೆಲ್ಲ ಅಫಿಷಿಯಲ್ಸ್ ಫ್ಯಾಮಿಲಿ. ಸೊ ಬಿಸ್ನೆಸ್ಸಿಗೆ ಇದು ಅಂದರೆ ಎಸ್ಪೆಷಲಿ ಸಿನಿಮಾ ಅಂತಂದರೆ ದೂರ ಅಂತ ಹೇಳ್ತಾರೆ. ಸೊ ಹಂಗೆ ಅವ್ರ ಮನೇಲೂ ಬೇರೆದಕ್ಕೆಲ್ಲ ಸಪೋರ್ಟ್ ಕೊಟ್ಟರು, ಸಿನಿಮಾಗೆ ಅಂತ ಅಂದರೆ ಆ ಆ್ಯಕ್ಟಿಂಗು ಬೇಡ ಅಂತ, ನಮಗೂ ಬೇಡ ಅಂತ. ಸೊ ಬಟ್ ಅಲ್ಟಿಮೇಟ್ಲಿ ನಮ್ದು ಏನೋ ಒಂದು ಪ್ಯಾಷನ್ನು. ಸೊ ಹಾಗಾಗಿ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು ಸುನಿ ಸರ್ ಜೊತೆ ಅಸೋಸಿಯೇಟ್ ಆಗಿ ಕಮಲಂಗಮನ್ ಗುಂಡಿಯಿಂದ ಸ್ಟಾರ್ಟ್ ಆಯಿತು. ಆಮೇಲೆ ಈ ಸಂದರ್ಭದಲ್ಲಿ ನಮ್ಗೆ ಇನ್ನೊಬ್ಬರು ಅಂದರೆ ಹೆಲ್ಪ್ ಮಾಡಿದರು ಸ್ಟಾರ್ಟಿಂಗಲ್ಲಿ, ಅವ್ರ ಹೆಸರು ನಾನು ತಗೋಬೇಕಾಗುತ್ತೆ, ಪುಷ್ಕರ್ ಅಂತ, ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಅವರು. ಸೊ ಅವರು ನಮಗೆ ಇನಿಷಿಯಲ್ ಆ ಡೇಸಲ್ಲಿ ನಮಗೊಂದು ಹೆಲ್ಪ್ ಮಾಡಿ, ಅಂದರೆ ನಮಗೆ ಸಿನಿಮಾ ಫೀಲ್ಡ್ ಹೊಸದ್ರಿಂದ, ಅವರು ತುಮಕೂರಿನವರು. ಸೊ ಎಲ್ಲರದು ನೆಟ್ವರ್ಕ್ ಮಾಡಿಸ್ಕೊಟ್ಟು ಯಾವ ಥರ ಏನು ಅಂತೆಲ್ಲ ಅವರು ಹೇಳ್ಕೊಟ್ಟು, ಅವ್ರಿಗೂ ನಾನು thank you ಹೇಳಕ್ಕೆ ಬರ್ತೀನಿ. ಸೊ ಹಾಗಾಗಿ Dushyanth is very very talented. ನಾನು ಏನು ಹೇಳ್ಬಾರ್ದು ಅಂದರೆ, he will be ಅಂದರೆ ಒಳ್ಳೆ ನಟನಾಗಿ ಕಲಾವಿದನಾಗಿ ಸ್ಟ್ಯಾಂಡ್ ಆಗ್ತಾರೆ kannada ಇಂಡಸ್ಟ್ರೀಲಿ ಅಂತ ನನ್ನ ನಂಬಿಕೆ. ಸೊ ಇದರಲ್ಲಿ ನನ್ನ ಮಾತು ಮುಗಿಸ್ತೀನಿ. ಮೇ ಬಿ ಇದು ದೊಡ್ಡ ಮಾತಿರ್ಬೋದು, ಬಟ್ ನಾನು ಈ ಸಂದರ್ಭದಲ್ಲಿ ಒಂದು 3 ಪ್ರಾಮಿಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಒಂದು, ಸಿಂಪಲ್ ಸುನಿಯವ್ರ ಬಗ್ಗೆ. ಸಿಂಪಲ್ ಸುನಿ ಈ ಮೂವಿ ಆದಮೇಲೆ ಸಿಂಪಲ್ ಸುನಿ ಅನ್ನೋದಕ್ಕಿಂತ ಗತವೈಭವ ಸುನಿ ಅಂತ ಹೆಸರು ಮಾಡ್ತಾರೆ. ಅದ್ರ ಜೊತೆಗೆ ಈ ಮೂವಿ ಅವರಿಗೆ ಬೆಸ್ಟ್ ಫಿಲಮ್ ಅವಾರ್ಡ್ ಅಂತ ಕೊಟ್ಟೆ ಕೊಡುತ್ತೆ ಅನ್ನೋದು ನನ್ನ ದೃಢವಾದ ನಂಬಿಕೆ. ಸೊ ಅದು ನನ್ನ ಮೊದಲನೇ ಪ್ರಾಮಿಸು. ಎರಡನೇ ಪ್ರಾಮಿಸ್ ಬಂದು ಆಶಿಕಾ ಅವರು. ಆಶಿಕಾ ಅವ್ರದ್ದು ಈ ಸಲ ನೋಡಿದಾಗ this is the till date her best performance ಅಂತ ಹೇಳ್ಬೋದು. ಎಸ್ಪೆಷಲಿ ಮಂಗಳೂರು ಪೋರ್ಷನಲ್ಲಿ ಅವರೊಂದು ಅಳೋ ಸೀನ್ ಇದೆ, ಅದನ್ನು ನೋಡಿದ್ರೆ ಯಾರಿಗಾದರೂ ಅದೇ ಅಂದರೆ ಅಷ್ಟು ಎಮೋಷನ್ಸ್ ಬಂದಿದೆ. ಸೊ ಈ ಸಲ definitely she will win all the awards, accolades and everything. So all the best Ashika. I hope you will get national award also for this. ಅಂದರೆ ಅವ್ರ ಆ್ಯಕ್ಟಿಂಗು ಆ ಥರ ಬಂದಿದೆ. ನಾನು ಏನಕ್ಕೆ ಎಕ್ಸಾಗ್ರೇಟ್ ಮಾಡ್ತಾ ಇಲ್ಲ, ಬಟ್ ಮೂವಿ ನೋಡಿದ್ಮೇಲೆ ನೀವು ಹೇಳ್ತೀರಾ. ಸೊ ನಾನು ಜಾಸ್ತಿ ಟೆಕ್ನಿಕಲಾಗಿ ಮಾತಾಡಬಾರ್ದು, ಬಟ್ ಈ ಮೂವಿ ಮಾತಾಡೋಂಗೆ ಮಾಡಿಸ್ತಾ ಇದೆ. ಸೊ ಹಾಗಾಗಿ ಕೊನೆ ಪ್ರಾಮಿಸು ಏನಂತಂದರೆ ನಮ್ಮ ದುಷ್ಯಂತ್ ಅವ್ರ ಬಗ್ಗೆ. May be for debutant award ಅದೆಲ್ಲ ಬರೋದು ಸಹಜ. ನನ್ನ ನಂಬಿಕೆ ಏನು ಅಂತಂದರೆ, apart from debutant award, I think he also deserve the national award for his performance, especially in Mangaluru ಕರಾವಳಿ ಭಾಗದಲ್ಲಿ. ಆ ಭಾಗ ನೋಡಿದಾಗ ನಮಗೆ ಒಂಥರ ಮನಸ್ಸು ಅಂದರೆ ಭಾರ ಆಗುತ್ತೆ. ಅಷ್ಟು ಅಂಥ ಪರ್ಫಾರ್ಮೆನ್ಸಸ್ಸು ಬೋತ್ ದುಷ್ಯಂತ್ ಆ್ಯಂಡ್ ಆಶಿಕಾ ಅವ್ರು ಕೊಟ್ಟಿದ್ದಾರೆ. So thank you both of you.